Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಕೆಲವೊಂದು ಟಿಪ್ಸ್ ತೊಗೊಂಬಂದೀನಿ ಫ್ರೆಂಡ್ಸ, ಇಷ್ಟ ಆಗ್ತದೆ ಅಂದ್ಕೊಂಡೀನಿ. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ನನ್ನ ಚಾನಲ್ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಇವಾಗ ನೋಡಿರಿ, ಒಂದು ಪೇಪರ್ ಕಟ್ ಮಾಡಿ ಇಟ್ಕೊಂಡೀನಿ. ಅದಕ್ಕೆ ಒಂದು ಸ್ಪೂನಷ್ಟು ನಾನು ಕಲ್ಲುಪ್ಪು ಇರುತ್ತಲ್ಲ, ಅದು ಹಾಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಹಾಗೇ ಒಂದು ನಾಲ್ಕು ಲವಂಗ, ಒಂದಿಷ್ಟು ಅರಿಶಿಣ ಹಾಕೊಂಡ್ಬಿಟ್ಟು ಒಂದು ಇದು ಬಟ್ಟೆ ಆದ್ರೂ ತೊಗೋಬೋದು, ಈ ಥರ ಪೇಪರ್ ನ್ಯೂಸ್ ಪೇಪರ್ ಆದ್ರೂ ತೊಗೊಳ್ಬೋದು, ನಡೆಯುತ್ತೆ. ಅಕ್ಕಿ ಡಬ್ಬದಲ್ಲಿ ಇಟ್ಟರೆ ನಾವು ನೋಡಿ ಇವಾಗ ತೋರಿಸ್ತಾ ಇದ್ದೀನಲ್ಲ, ಒಂದು ನಾಲ್ಕರಿಂದ ಐದು ಲವಂಗ, ಹಾಗೆ ಒಂದಿಷ್ಟು ಅರಿಶಿನ ಪುಡಿ ಈ ಥರ ಹಾಕಿಬಿಟ್ಟು ನಾವೊಂದು ಚೀಟ್ ಕಟ್ಟಿ ಅಕ್ಕಿ ಡಬ್ಬದಲ್ಲಿ ಹಾಕಿದರೆ ನುಸಿ ಹುಳ ಅಂತ ಹೇಳ್ತೀವಲ್ಲ, ಈ ಥರ ಎಲ್ಲ ಆಗೋದಿಲ್ಲ. ಹಾಗಾಗಿ ಒಂದು ಬಟ್ಟೆಯಲ್ಲಿನೂ ನಾವು ಇದೇ ಥರನೇ ನಾ ಏನು ತೋರಿಸಿನಲ್ಲ ಇದೇ ಥರನೇ ಹಾಕಬೋದು. ಅದ್ರ ಬ ಒಂದು ಬಟ್ಟೆ, ಬಿಳಿ ಬಟ್ಟೆ ಇರುತ್ತಲ್ಲ ಕಾಟನ್ ಬಟ್ಟೆಯಲ್ಲಿ, ಅದ್ರಾಗೂ ಹಾಕ್ಬೋದು. ಈ ಥರ ಪೇಪರಲ್ಲಿಯೇ ನಾವು ಈ ಥರ ಚೀಟ್ ಕಟ್ಟಿಬಿಟ್ಟು ಅದಕ್ಕೊಂದು ರಬ್ಬರ್ ಬ್ಯಾಂಡ್ ಸುತ್ತಿ ಅಕ್ಕಿ ಡಬ್ಬದಲ್ಲಿ ಇಟ್ಟರೆ ಯಾವ ಹುಳುಗಳು ಬರೋದಿಲ್ಲ. ಈ ಥರ ಮಾಡಿಬಿಟ್ಟು ನಾನು ಒಂದು ರಬ್ಬರ್ ಬ್ಯಾಂಡ್ ಸುತ್ತಿ ಡಬ್ಬದಾಗ ಹಾಕಿ ಇಟ್ಬಿಡ್ತೀನಿ ರೀ. ಹಂಗಾಗಿ ಅದಕ್ಕೋಸ್ಕರ ನಾನು ಯಾವ ಥರ ಮಾಡ್ತೀನಿ ಅನ್ನೋದು ನಿಮಗೂ ಕೂಡ ಶೇರ್ ಮಾಡಿದರೆ ಆಯಿತು ಅಂದ್ಬಿಟ್ಟು ತಿಳಿಸಿದ್ರಾಯ್ತು ಅಂದ್ಕೊಂಡು ನಾನು ಇವಾಗ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಮತ್ತು ಇನ್ನೊಂದಿಷ್ಟು ಕೆಲವೊಂದು ಟಿಪ್ಸ್ ಇದಾವೆ, ಅವನು ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡದೆ ನೋಡಿದರೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ರತಿಯೊಬ್ಬರು ಲೈಕ್ ಕೊಡಿ, ಲೈಕ್ ಕೊಡ್ತಾ ಇಲ್ಲ, ಲೈಕ್ ಕೊಟ್ಟು ಹಾಗೆ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿರಿ, ಈ ಥರ ಅಕ್ಕಿ ಡಬ್ಬ ಅದ ನಂದು ದೊಡ್ಡದೊಂದು, ಅದ್ರೊಳಗೆ ನಾನು ಹಾಕಿಟ್ಬಿಡ್ತೀನಿ ರೀ. ಫುಲ್ ಒಳಗಡೆ ಮಾಡಿಬಿಟ್ಟು ಈ ಥರ ಹಾಕಿಡೋದ್ರಿಂದ ಹುಳು ಬರೋಲ್ಲ, ಏನೇ ಇಲ್ಲ ನೋಡಿರಿ. ನಂದು ನೋಡಿರಿ ಒಂದೆಷ್ಟು ಅಂದ್ರೆ ಮೂರು ತಿಂಗಳವರೆಗೆ, ಮೂರಿಲ್ಲ ನಾಲ್ಕು ತಿಂಗಳವರೆಗೆ ಬರುತ್ತೆ. ನನಗೆ ಇಪ್ಪತ್ತೈದು ಕೆ ಜಿ ಅಕ್ಕಿ ತೊಗೊಂಡ್ಬಿಡ್ತೀನಿ ಒಟ್ಟಿಗೆ, ಮಕ್ಕಳಿಗೆ ಸ್ಕೂಲಿಗೆ ಅದು ಜಾಸ್ತಿ ಯೂಸ್ ಮಾಡ್ತೀನಿ. ಹಂಗಾಗಿ ನೋಡಿ ಈ ಥರ ಹಾಕ್ಬಿಡ್ತೀನಿ. ಇದು ನಾನು ಅಕ್ಕಿ ತೊಗೋಳಕ್ಕೆ ನಾನು ಬಳಸ್ತಾ ಇರೋದು ಒಂದು ಗಿಂಡಿ ಅದ ಅದು. ಹಾಗೇ ಮನೆಯಲ್ಲಿ ತೆಂಗಿನಕಾಯಿ ಒಡೆದಿರ್ತೀವಿ, ತೆಂಗಿನಕಾಯಿ ಇರುತ್ತೆ, ಏನೂ ಯೂಸೇ ಆಗಲ್ಲ ಅಂತಂದು ಕೆಲವೊಬ್ಬರು ಬಿಸಾಕ್ತೀವಿ. ಹಂಗಾಗಿಬಿಟ್ಟು ಆ ಥರ ಹಾಕ್ಬಾರ್ದು ಅಂತಂದರೆ ನಾವು ಏನು ಮಾಡ್ಬೇಕನ್ನೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇವಾಗೇನು ಉಪ್ಪಿನ ಡಬ್ಬ ಇರುತ್ತೆ, ಅದ್ರದೊಳಗೆ ಏನಾಗುತ್ತೆ, ತೇವಾಂಶ ಆಗುತ್ತೆ, ಉಪ್ಪು ಹಸಿ ಹಸಿ ಆದಂಗೆ ಆಗುತ್ತೆ. ಆ ಥರ ಆಗಬಾರ್ದು ಅಂದ್ರೆ ನಾವು ಈ ಥರ ತೆಂಗಿನಕಾಯಿದು ಒಂದು ಪೀಸ್, ಚಿಕ್ಕದೊಂದು ಪೀಸ್ ಇರುತ್ತಲ್ಲ ಈ ಥರ, ಅದನ್ನು ನಾವು ಡಬ್ಬದಲ್ಲಿ ಹಾಕಿದರೆ ಅದು ಆ ಥರ ನೀರಿನ ಅಂಶ ಬಿಡೋಂಗಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇವಾಗ ನನ್ನ ಉಪ್ಪಿನ ಡಬ್ಬದಾಗ ಹಾಕಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಹಾಕಿಟ್ರೆ ಡಬ್ಬದಲ್ಲಿ ಅಂದರೆ ಗಾಜಿನ ಡಬ್ಬದಾಗ ಇಡಬೇಕು. ಅಂದರೆ ಏನು ತೇವಾಂಶ ಅದು ಆಗಂಗಿಲ್ಲ. ಹಂಗಾಗಿ ನಾನು ಇವಾಗ ಹಾಕಿ ತೋರಿಸ್ತಾ ಇದ್ದೀನಿ. ತುಂಬಾ ಯೂಸ್ ಆಗುತ್ತೆ ತೆಂಗಿನಕಾಯಿ ಚಿಪ್ಪಿಂದ. ಇನ್ನೂ ತುಂಬಾ ಬೇರೆ ಬೇರೆ ಥರದನ್ನು ಯೂಸ್ ಆಗುತ್ತೆ. ಅದನ್ನು ನಾನು ಮತ್ತೆ ಇನ್ನೊಂದು ವಿಡಿಯೋದಾಗ ನಿಮ್ಗೆ ಶೇರ್ ಮಾಡ್ತೀನಿ. ಹಾಗೆ ಲೆಮನ್ನ ನಾವು ಜ್ಯೂಸ್ ಮಾಡಿರ್ತೀವಿ, ಸಿಪ್ಪೆ ಉಳಿದಿರ್ತದೆ ಫ್ರೆಂಡ್ಸ್, ಅದನ್ನು ಕೂಡ ನಾವು ಯಾವ ಥರ ಬಳಸ್ಕೋಬೋದು ಅಂತ ಅನ್ನೋದು ನಾನು ನೋಡಿರಿ ಈ ಥರ ನಿಂಬೆ ಹಣ್ಣಿಂದು ಜ್ಯೂಸ್ ಮಾಡಿದ್ದೆ ನಾನು. ಅದನ್ನು ಸಿಪ್ಪೆ ಉಳಿದಿತ್ತು, ಬಿಸಾಕೋ ಬದಲು ನಾವು ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸಸ್ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಒಂದು ನೀರಿನ ಬಾಟ್ಲಿ ತೊಗೊಂಡೇನಿ ನಾನು. ತೊಗೊಂಡ್ಬಿಟ್ಟು ಏನು ಮಾಡ್ತೀನಿ ಅನ್ನೋದು ತೋರಿಸ್ತಾ ಇದ್ದೀನಿ, ನೋಡ್ತಾ ಹೋಗಿ. ನೋಡಿರಿ, ಚಿಕ್ಕ ಚಿಕ್ಕ ಪೀಸಸ್ ನಾವು ನೀರಿನ ಬಾಟಲ್ದೊಳಗೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ನಾನು ಅದಕ್ಕೆ ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರು ಹಾಕ್ಕೊಂಡು ಅದ್ರೊಳಗೆ ಶೇಕ್ ಮಾಡಿಬಿಟ್ಟು ನಾವು ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ನಾವು ಈ ಥರ ನೀರು ತೊಗೊಂಡು ಹೋಗ್ಬೋದು. ಎನರ್ಜಿ ಡ್ರಿಂಕಾಗಿ ನಾವು ಬಳಸ್ಬೋದು. ತುಂಬಾ ಲೆಮನ್ ಜ್ಯೂಸ್ ಇದು ಮಾಡಿದರೆ ಕುಡಿಯೋದ್ರಿಂದ ನಮ್ಗೆ ಆರೋಗ್ಯಕ್ಕೂ ಒಳ್ಳೆಯದು. ಬಿ ಪಿ, ಶುಗರ್ ಇಂಥವು ಏನಿರುತ್ತಲ್ಲ, ಸುಸ್ತು ಇವೆಲ್ಲನೂ ಕೂಡ ಆದಾಗ ನಾವು ಈ ಥರ ನೀರು ತೊಗೊಂಡು ಕುಡಿಯೋದ್ರಿಂದ ತುಂಬಾ ನಮ್ಗೆ ಒಳ್ಳೆಯದೇ ಅಂತ ಅಂದ್ಬಿಟ್ಟು ನಿಮಗೂ ಕೂಡ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಎಲ್ಗ ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ನಮ್ಗೆ ಜೊತೆಯಲ್ಲಿ ಈ ಥರ ಮಾಡಿಕೊಂಡು ಒಂದು ಬಾಟಲ್ದಾಗ ಹಾಕ್ಕೊಂಡು ಹೋದ್ವಿ ಅಂದ್ರೆ ನಾವು ಆ ಥರ ಸುಸ್ತು ಅದು ಅದು ಆದಾಗ, ನಿಶಕ್ತಿ ಸುಸ್ತಾದಾಗ ನಾವು ಈ ಥರ ಮಾಡಿ ಇಟ್ಕೊಂಡು ಹೋದ್ವಿ ಅಂದ್ರೆ ಬ್ಯಾಗ್ ಒಳಗೆ ಕುಡಿಬೋದು. ತುಂಬಾ ಒಳ್ಳೆಯದು, ವಿಟಮಿನ್ ಸಿ ಇರೋದ್ರಿಂದ. ಹಂಗಾಗಿಬಿಟ್ಟು ಅದನ್ನು ಕೂಡ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆಗ್ತದೆ ಅಂದ್ಕೊಂಡೀನಿ. ಈ ಥರ ಕೆಲವೊಂದು ಟಿಪ್ಸು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಕಾಮೆಂಟ್ಸಲ್ಲಿ ತಿಳಿಸಿ. ಈ ಥರ ನಾನು ಪ್ರಯೋಗ ಮಾಡಿ ನೋಡಿರಿ, ತುಂಬಾ. ಹಾಗೆಯೇ ಪೆನ್ ವೇಸ್ಟ್ ಆಗಿರುತ್ತೆ, ಅದರದ್ದು ಕ್ಯಾಪು ತೊಗೊಂಡು ಮತ್ತು ಡಬಲ್ ಟೇಪ್ ಅದು ತೊಗೊಂಡಿದ್ದೇನೆ ನಾನು. ಅದನ್ನು ಕೂಡ ಏನು ಮಾಡ್ತಾಳೆ ಅಂದ್ಕೊಂಡಿರ್ಬೋದು ಫ್ರೆಂಡ್ಸ. ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿರಿ. ಡಬಲ್ ಟೇಪ್ ಈ ಥರ ನಮಗೆಷ್ಟು ಬೇಕಾಗುತ್ತೆ ಅದನ್ನು ತೊಗೊಂಡು ಅದಕ್ಕೆ ಪೆನ್ನಿನ ಕ್ಯಾಪಿಗೆ ಹಚ್ಚಿಬಿಟ್ಟು ನಾವು ಮನೆ ಬಾಗಿಲ ಹತ್ರ ಊದಿನ ಕಡ್ಡಿ ಅದು ಹಚ್ಚಬೇಕು ಮತ್ತು ತುಳಸಿ ಕಟ್ಟೆ ಬಳಿ ಹಚ್ಚಬೇಕಂದ್ರೆ ನಮ್ಗೆ
ಅಗರಬತ್ತಿ ಸ್ಟ್ಯಾಂಡ್ ಇರೋಂಗಿಲ್ಲ. ಹಂಗಾಗಿ ಅಂಥ ಟೈಮಲ್ಲಿ ನಾವು ಈ ಥರ ಯೂಸ್ ಮಾಡೋದ್ರಿಂದ.
ತಂದು ಇಡೋಕೆ ಆಗಂಗಿಲ್ಲ. ಅಂಥ ಟೈಮಲ್ಲಿ ನಾವು ಈ ಥರ ಮಾಡಿ ಇಡ್ಬೋದು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬೀಳೋನು ಬೀಳಂಗಿಲ್ಲ, ಏನಿಲ್ಲ. ನಾವು ಈ ಥರ ಯೂಸ್ ಮಾಡಬಾರ್ದು ಮಾಡ್ಬೋ ಮಾಡ್ಬೋದು ನೋಡಿ. ಪೆನ್ನಿನ ಕ್ಯಾಪ್ ತೊಗೊಂಡು ಈ ಥರ ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಲ್ಲ. ಇಷ್ಟ ಆಗ್ತದೆ ಅಂದ್ಕೊಂಡೀನಿ. ಇಷ್ಟ ಆಗಿತ್ತಂದ್ರೆ ಸಪೋರ್ಟ್ ಮಾಡಿ.